Hello my YouTube families, welcome back to my channel. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಆಶಾ. ಸೊ ನನ್ನ ವ್ಲಾಗ್ ನೋಡೋಕ್ಕೂ ಮುಂಚೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲಿಂಕನ್ನು ಶೇರ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ಸೊ ಇಲ್ಲಿ ನಡೀತಾ ಇರೋದು ನಮ್ಮ ಅಣ್ಣನ ಮಗಳದು Birthday Celebration. ಅವಳ ಹೆಸರು ಬಂದುಬಿಟ್ಟು ತನುಷಾ ಅಂತ. ಅವ್ರು ಸ್ಟೇ ಆಗೋದು ಗೋವಾದಲ್ಲಿ. ಸೊ ಎಲ್ಲರೂ ನಾವು ಜಾಯ್ನ್ ಆಗ್ತೀವಿ ಸಂಕ್ರಾಂತಿಗೆ ಅಂದ್ಬಿಟ್ಟು ಎಲ್ಲರೂ ಆಲ್ಮೋಸ್ಟು 90% ಅಷ್ಟು ಫ್ಯಾಮ್ಲಿ ಇನ್ನೂ ಜಾಯ್ನ್ ಆಗಿಲ್ಲ, 10% ಅಷ್ಟೇ ಇರೋದು ಇಲ್ಲಿ. ಅದರನ್ನೇ ತುಂಬಾ ಸಖತ್ ಮಜಾ ಬಂದುಬಿಟ್ಟಿತ್ತು. ಆಲ್ಮೋಸ್ಟ್ ನಮ್ಮ ಮಾವರೇ ಇರೋದು. ನಮ್ಮ ಮಾವರು ನಮ್ಮ ಕಾಲು ಕೆಳಗನೇ ಇರೋದು. ನಮ್ಮ ಮಾವರು, ಅಕ್ಕಂದಿರು, ಅಪ್ಪ, ಅಮ್ಮ, ಅಜ್ಜಿ, ತಾತ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ ಎಲ್ಲರೂ ಇದ್ದರು. ಸೊ ಚಿಕ್ಕ ಮಕ್ಕಳನ್ನೇ ತುಂಬಾ ಇದ್ದರು, ಒಂದು 12 to 15 members ಇದ್ದರು. ತುಂಬಾ ಸಖತ್ ಎಂಟರ್ಟೈನ್ಮೆಂಟು, ಎಂಜಾಯ್ಮೆಂಟು ಚೆನ್ನಾಗಾಯಿತು. ನಾವು ಅಂದ್ಕೊಂಡಿದ್ದೆಲ್ಲ ಈ ಥರ ಆಗುತ್ತೆ ಅಂತ. ಏನು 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 ಅಂತ ಎಲ್ಲರೂ ಕ್ವಶನ್ ಮಾಡ್ತಾನೆ ಇದ್ದರು. ಸೊ ನಾನು ಸರ್ಪ್ರೈಸ್ ಕೊಡಬೇಕಂದ್ಬಿಟ್ಟು ಯಾರಿಗೂ ಹೇಳಿದ್ದಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಸುಸ್ತಾಗ್ಬಿಟ್ಟು ಮಲ್ಕೊಂಡಿದ್ರು. ಆವಾಗ ಎಲ್ಲರೂ ಎಬ್ಬಿಸ್ಬಿಟ್ಟು, ಈ ಎದ್ದೇಳಿ, Birthday Celebration ಇದೆ, ಕೇಕ್ ಬಂತು, ಎದ್ದೇಳಿ ಎದ್ದೇಳಿ ಅಂದ್ಬಿಟ್ಟು ಗಲಾಟೆ ಮಾಡಿಸ್ತಾ ಇದ್ದೆ. ಸೊ ನಮ್ಮಣ್ಣ ಅನ್ನೋನು, ನಮ್ಮ ಆಶಾ ಎಲ್ಲಿ ಹೋದ್ರೂ ಗಲಾಟೆನೇ ಇರೋದು, ಅದಕ್ಕೆ ಅವಳನ್ನ ಕರೆಸ್ಕೊಳ್ಳೋದು ಅಂತ. ಸೊ ಇಲ್ಲಿಗೆ ನಮ್ಮದು Minivlog ಮುಕ್ತಾಯ ಆಗ್ತಾ ಬಂತು. ಸೊ ನೋಡಿದ್ದಕ್ಕೆ ತುಂಬಾ thanks. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.